ವೈಚಾರಿಕ ಎಂದರೆ ಒಂದು ವಿಷಯವನ್ನ ವಿಮರ್ಶೆಯ ಓಲಿಗಲ್ಲಿಗೆ ಹಚ್ಚಿ ಅದನ್ನ ಒಳಿತಾದ ವಿಷಯಗಳನ್ನ ಪ್ರಸ್ತುತಪಡಿಸುವುದು. ಅಂತೆಯೇ ಆ ಹಿನ್ನೆಲೆಯಲ್ಲಿ, ಆ ನೆಲೆಗಟ್ಟಿನಲ್ಲಿ ಇಂದು ವೈಚಾರಿಕ ಸಂಜೆ ದಿನಪತ್ರಿಕೆ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದೆ. ಈ ವೈಚಾರಿಕತೆಯ ಬಳಗದವರಿಗೂ ಕೂಡ ನಾವು ಈ ಮುಖೇನ ಧನ್ಯವಾದಗಳನ್ನ ಸಮರ್ಪಿಸೋಣ. ಬೆಳಗುತ್ತಿರುವ ಜ್ಯೋತಿ ಈ ಒಂದು ಕಾರ್ಯಕ್ರಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಶ್ರೀ ರಾಮಚಂದ್ರ ಎಚ್ ಎಸ್ ಅಡ್ಲಹಟ್ಟಿ.
ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ನಿಮ್ಮ ಪ್ರತಿಭೆಗೆ ಫಲವಾಗಿ ನೀಡ್ತಕ್ಕಂಥ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ D Y S P sir ಅವರಲ್ಲಿ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ತಮ್ಮ ಪ್ರತಿಭೆಗೆ ಪುರಸ್ಕಾರವನ್ನು ಸ್ವೀಕರಿಸಲು ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸೇವಾ ಕರ್ತೃಗಳೇ, ವಿವಿಧ ಸಂಘಟನೆಯ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ವಿದ್ಯಾರ್ಥಿಗಳ ಜೊತೆ ಆಗಮಿಸಿರ್ತಕ್ಕಂಥ ಪೋಷಕ ವರ್ಗದವರೇ, ಸಭೆ.
ಏನಾಗ್ತಾ ಇದೆ, ಎಲ್ಲರೂ ಕೂಡ ಇವತ್ತು ಹಣದ ಹಿಂದೆ ಓಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ನಿರ್ಮಾಣ. ಜಾಸ್ತಿ ಹಣ ಇದ್ದವನು ಬಹಳ ಯಶಸ್ವಿ ಮನುಷ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ದಿನ ಒಂದು ವಿಚಾರವನ್ನು ಹೇಳಕ್ ಬಯಸ್ತೇನೆ. ಇವತ್ತು ಯಾರಿಗಾದ್ರು ಈ ಸಮಾಜದಲ್ಲಿ ಅತ್ಯಂತ ಗೌರವ ಸಿಗುತ್ತೆ ಅಂತಂದ್ರೆ ಆತ ಉತ್ತಮವಾದ ಜ್ಞಾನವನ್ನು ಹೊಂದಿರತಕ್ಕಂಥವ್ರು, ಉತ್ತಮವಾದ ವಿದ್ಯೆಯನ್ನು ಹೊಂದಿರತಕ್ಕಂಥವ್ರು, ಉತ್ತಮವಾದ ಸಂಸ್ಕಾರವನ್ನು ಉಳ್ಳಂಥವ್ರಿಗೆ ಮಾತ್ರ ಈ ಸಮಾಜ ಇವತ್ತು ಗೌರವ ಕೊಡ್ತದೆ. ನೀವು ಗಮನಿಸಬಹುದು, ಇವತ್ತು ಏನು ಬಹಳ ದೂರ ಹೋಗೋದು ಬೇಕಾಗಿಲ್ಲ. ನಮ್ಮ ಪಕ್ಕದ ಹಾಸನದಲ್ಲಿ ಬಾನು ಮುಸ್ತಾಕ್ ಅವರು ಇದ್ದಾರೆ. ಅವರ ಜ್ಞಾನದಿಂದ ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅಂತಂದ್ರೆ ನಮಗೆ ಬಹಳ ದೂರದ ಉದಾಹರಣೆ ಬೇಕಾಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಾಕಷ್ಟು ನಾವು ಆ, ನಮ್- ನಾವ್ ಏನ್ ಮಾಡ್ತೀವಿ ಜೀವನದಲ್ಲಿ, ನಮ್ಗೆ ಅದಿಲ್ಲ, ನಮ್ಗೆ ಇದಿಲ್ಲ, ಆ, ನಮ್ಗೆ ಒಳ್ಳೆ ಶಾಲೆ ಇಲ್ಲ, ನಮ್ಗೆ ಒಳ್ಳೆ ಟೀಚರ್ಸ್ ಇಲ್ಲ ಅಂತ ಬರೇ ಕೊರತೆಗಳ ಬಗ್ಗೆ ನಾವು ಸಮಸ್ಯೆಗಳ ಬಗ್ಗೆ ಹೇಳ್ತಾ ಹೋಗ್ತೀವಿ. ಆದ್ರೆ ಸಮಸ್ಯೆಗಳ ಮಧ್ಯೆಯಲ್ಲೂ ಕೂಡ ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳ್ಕೊಂಡು ನಮ್ಮ ಹಾಸನದ ಬಾನು ಮುಸ್ತಾಕ್ ಅವರಿಂದ ಒಳ್ಳೆ ಉದಾಹರಣೆ ನಮ್ಗೆ ಬೇಕಾಗಿಲ್ಲ. ಆದ್ರಿಂದ ಇವತ್ತು ನಾವು ಅನ್ಕೋಬಹುದು, ಇವತ್ತು ಸರ್ಕಾರಿ ಶಾಲೆ ಮಕ್ಕಳಿದ್ದಾರೆ. ನನ್ನ ಒಂದು ಅನುಭವದಲ್ಲಿ ಸರ್ಕಾರಿ ಶಾಲೆ ಮಕ್ಕಳಿಗಿಂತ ಸಾಮಾನ್ಯ ಜ್ಞಾನ ಕಾನ್ವೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಇರೋದಿಲ್ಲ. ಇದು ನನ್ನ ಅನುಭವ ಇದು. ಸರ್ಕಾರಿ ಮಕ್ಕಳು ಪ್ರತಿದಿನ ನಡ್ಕೊಂಡು ಬರ್ತಾರೆ ಸ್ಕೂಲ್ಗೆ, ಬರ್ತಾರೆ, ಸಾಕಷ್ಟು ಜನರು ಭೇಟಿ ಆಗ್ತಾರೆ, ಸಾಕಷ್ಟು ಅಂಗಡಿ ಮುಂಗಟ್ಟು ಎಲ್ಲಾ ಎಲ್ಲಾ ಜೀವನ ಶೈಲಿಯ ವ್ಯಕ್ತಿಗಳನ್ನು ನೋಡ್ತಾರೆ. ಆದ್ರೆ ಕಾನ್ವೆಂಟ್ ಮಕ್ಕಳು ಹೆಂಗ್ ಹೋಗ್ತಾರೆ ಸ್ಕೂಲ್ಗೆ? ಮನೆ ಹತ್ರ ಬಸ್ ಬರ್ತದೆ, ಬಸ್ ಹತ್ತಾರೆ, ಸ್ಕೂಲ್ ಇಳಿತಾರೆ, ಮತ್ತೆ ಸ್ಕೂಲಿಂದ ಬಸ್ ಹತ್ತಾರೆ, ಮನೆಗೆ ಬರ್ತಾರೆ. ಆದ್ರೆ ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ಸಾರ್ವಜನಿಕ ಟ್ರಾನ್ಸ್ಪೋರ್ಟ್ ಅಲ್ಲಿ ಓಡಾಡ್ತಾರೆ, ನಡ್ಕೊಂಡು ಓಡಾಡ್ತಾರೆ, ಎಲ್ಲಾ ತರದ ಜನಗಳನ್ನು ನೋಡ್ತಾರೆ, ಗಮನಿಸ್ತಾರೆ, ಎಲ್ಲಾ ಕಷ್ಟಗಳನ್ನು ಅವರು ಅವರಿಗೆ ಪ್ರಾಯೋಗಿಕವಾದ ಅನುಭವ ಆಗ್ತದೆ. ಇವತ್ತು ಪಠ್ಯಪುಸ್ತಕದ ಜ್ಞಾನಕ್ಕಿಂತ ಈ ಸಮಾಜ ಯಾವ ರೀತಿ ಬದುಕಬೇಕು, ಈ ಸಮಾಜ ಯಾವ ರೀತಿ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡಾಗ ಆ ವ್ಯಕ್ತಿ ಜೀವನದಲ್ಲಿ ಯಶಸ್ಸಾಗೋದಕ್ಕೆ ಸಾಧ್ಯ ಅಂತಕ್ಕಂಥದ್ದು ವಿಚಾರವನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿರ್ತಕ್ಕ ಎಲ್ಲಾ ಸರ್ಕಾರಿ ಶಾಲೆ ಮಕ್ಕಳಿಗೆ ಹೇಳೋದಂತೆ, ನೀವು ಯಾವುದಲ್ಲೂ ಕಮ್ಮಿ ಇಲ್ಲ. ನಾಳೆ ಸಾಧನೆ ಖಂಡಿತವಾಗಿ ಮಾಡೋರೆ ಸರ್ಕಾರಿ ಶಾಲೆ ಮಕ್ಕಳಿಗೆ ಬರೆದಿಟ್ಕೊಂಡಿದ್ದೀವಿ. ಸರ್ಕಾರಿ ಶಾಲೆ ಮಕ್ಕಳಿಗೆ ಇರೋ ಅವಕಾಶಕ್ಕಿಂತ ಮುಂದೆ ಹೋಗ್ತಾರೆ, ಇನ್ನೂ ನೀವು ಪಿ ಯು ಸಿಗೆ ಹೋಗ್ತೀರಿ, ಡಿಗ್ರಿಗೆ ಹೋಗ್ತೀರಿ, ಇನ್ನೂ ಒಳ್ಳೆ ಅವಕಾಶಗಳು ಸಿಗ್ತವೆ. ನಿಮ್ಮಲ್ಲಿ ಇರ್ತಕ್ಕಂಥ ಧೈರ್ಯ ಒಬ್ಬ ಕಾನ್ವೆಂಟ್ ವಿದ್ಯಾರ್ಥಿ ಇರೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ಜೊತೆಗೆ ಇವತ್ತು ನಮ್ಮ ಸಮಾಜದ ಸಮಾಜ ಬೇರೆ ಬೇರೆ ಅನಪೇಕ್ಷಣೀಯವಾದ ಬೇಡವಾದ ಆಕರ್ಷಣೆಗಳಿಗೆ ಒಳಗಾಗ್ತಾ ಇದ್ದಾರೆ.
ಪ್ರಧಾನಿಗಳು ಅಥವಾ ರಾಷ್ಟ್ರಪತಿಗಳು ಮರಣವನ್ನ ಅಪ್ಪಿದ್ರೆ ವಿಶ್ವಸಂಸ್ಥೆಯಲ್ಲಿ ಆ ದೇಶದ ಧ್ವಜವನ್ನ ಮಾತ್ರ ಅರ್ಧಕ್ಕೆ ಇಳಿಸಿ ಗೌರವವನ್ನು ಸೂಚಿಸ್ತಾರೆ. ಆದರೆ ಇಡೀ ಜಗತ್ತಿನ ಇತಿಹಾಸದಲ್ಲಿ ವಿಶ್ವಸಂಸ್ಥೆಯಲ್ಲಿ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಮರಣವನ್ನು ಹೊಂದಿದಾಗ.